ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಮಹಾಲಕ್ಷ್ಮಿ ಲೆಔಟ್ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿರುವಂತಹ ಯಾವುದೇ ಹೆಸರಿಲ್ಲದಿರುವಂತಹ ಒಂದು ಹೋಟೆಲ್. ಇಲ್ಲಿ ಒಬ್ಬ ರೈತ ತನ್ನ ಊರು ಬಿಟ್ಟು ಇಲ್ಲಿಗೆ ಬಂದು ಸತತವಾಗಿ ಮೂರು ವರ್ಷದಲ್ಲಿ ಈ ಒಂದು ಫುಡ್ ಕಾರ್ಟ್ ಅನ್ನ ಮಾಡಿ ಇವತ್ತು ಸಕ್ಸಸ್ಫುಲಿ ಆಗಿದ್ದಾರೆ ಅಂದ್ರೆ ನಂಬೋಕ್ಕಾಗೋದಿಲ್ಲ. ನಿಜವಾಗ್ಲೂ ಇಲ್ಲಿ ಬರೀ ಪ್ರೈಸ್ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ನಲ್ವತ್ತು ರೂಪಾಯಿ ಒಳಗಡೆ ಇಲ್ಲಿ tiffan ಸಿಗ್ತಕ್ಕಂಥದ್ದು. ನಾನು ಕೂಡ ಇಲ್ಲಿ ಟೇಸ್ಟ್ ಮಾಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಹೈಜಿನಿಕ್ ಆಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಜನ ಬೆಳಗ್ಗೆ ಬರ್ತಾರೆ. ಬನ್ನಿ, ಯಾಕೆ ನಲ್ವತ್ತು ರೂಪಾಯಿ ಒಳಗಡೆ, ನೀವು ಬೆಂಗಳೂರಲ್ಲಿ ಇಷ್ಟು ಕಾಸ್ಟ್ಲಿ ಇದೆ ಅಂತ ನಿಮಗೂ ಗೊತ್ತಿರೋದು, ಯಾಕೆ ನಲ್ವತ್ತು ರೂಪಾಯಿ ಒಳಗಡೆ tiffan ಅನ್ನ ಇಲ್ಲಿ ಪ್ರೊವೈಡ್ ಮಾಡ್ತಾರಂತ ಅವ್ರ ಹತ್ರನೇ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ ಹೇಳಿ ಮೇಡಮ್. ನಮಸ್ಕಾರ, ಅಭಿಷೇಕ್ ಅಂತ.
ಸರ್, ಇದು ಯಾವಾಗಿಂದ ಸ್ಟಾರ್ಟ್ ಆಗಿದ್ದು ಸರ್ ಹೋಟ್ಲ್?
ಇವಾಗ ಒಂದು ಮೂರು ವರ್ಷದಿಂದ ಮೇಡಮ್ ಇದು ಮಾಡಿ.
ಮೂರು ವರ್ಷದಿಂದ ಮಾಡ್ತಿರೋದು. ಸರ್, ಏನೇನು ಐಟಮ್ ಸಿಗತ್ತೆ ಅಂತ ಇಲ್ಲಿ
ಇಡ್ಲಿ, ವಡೆ, ರೈಸ್ ಬಾತ್, ಪುನಃ ಪೂರಿ ಮೇಡಮ್ ಡೈಲಿ.
ಸಿಗತ್ತೆ?
ಅಂದರೆ ರೈಸ್ ಬಾತು ಡೈಲಿ ಚೇಂಜ್ ಮಾಡ್ತೀವಿ.
ಚೇಂಜ್ ಮಾಡಿ ಏನೇನು ತಗೊಳ್ತೀವಿ, ಏನೇನು ಇರುತ್ತೆ ಸರ್ ರೈಸ್ ಬಾತಲ್ಲಿ? ಏನೇನು ಚೇಂಜ್ ಮಾಡ್ತೀರಾ?
ರೈಸ್ ಬಾತಲ್ಲಿ ಇದು ಮೆಂತ್ಯ ಬಾತು, ಪುದೀನ ಬಾತು, ಗೀ ರೈಸು ಮತ್ತು ಟೊಮೆಟೊ ಬಾತು, ಪಲಾವ್ ಬಾತು, ಇಷ್ಟು ಐಟಮ್ ಸಿಗುತ್ತೆ ಮೇಡಮ್.
ಸರ್, ಮೂರು ವರ್ಷ ಮೂರು ವರ್ಷ ಮುಂಚೆ ಏನು ಮಾಡ್ತಿದ್ರಿ ಸರ್ ನೀವು?
ಮೂರು ವರ್ಷ ಮುಂಚೆ ಊರಲ್ಲಿ ಇದ್ದೆ ವ್ಯವಸಾಯ ಮಾಡ್ಕೊಂಡು. ಅಂದರೆ ಯಾರೋ ಹೇಳಿದ್ರು ಈ ಥರ ಮಾಡೋದು ಅಂದ್ಬಿಟ್ಟು, ಹಂಗಾಗಿ ಮಾಡ್ತಿದ್ದೆ. ನಮ್ಮ ಫ್ರೆಂಡ್ ಮಾಡ್ತಾನೆ, ಜೊತೆಲಿದ್ದೀವಿ ಅಷ್ಟೇ.
ಓಕೆ
ಇದಕ್ಕೆ ಯಾವಾಗ ಕಲ್ತ್ರಿ ಸರ್? ಹೆಂಗೆ ಕಲ್ತ್ರಿ ಇದು ಫುಡ್ ಮಾಡೋದು ನೀವು ಮತ್ತೆ?
ಅಂದರೆ ನಮ್ಮ ಫ್ರೆಂಡ್ ಅವ್ರ ಮಾವ ಮಾಡ್ತಿದ್ರು, ಅವರು ಕ್ಲೋಸ್ ಮಾಡಿಬಿಟ್ರು. ಹಿಂಗೆ ಮಾಡಿ ಚೆನ್ನಾಗೈತೆ ಎಲ್ಲ ಹೋಟ್ಲು ಅಂದರು.
ಹಾಂ ಹಾಂ
ಹಂಗಾಗಿ ನಮ್ಮ ಫ್ರೆಂಡ್ ಮಾಡ್ತಿದ್ದೆ, ಜೊತೆಲಿ ಜಾಯ್ನ್ ಆದ.
ಓಕೆ ಓಕೆ ಸರ್, ಹೆಸರು ಏನಿದೆ ಇದಕ್ಕೆ?
ಇದಕ್ಕೆ ಏನು ಹೆಸರಿಲ್ಲ ಮೇಡಮ್. ಇದು ಸ್ವಿಮ್ಮಿಂಗ್ ಪೂಲ್ ಇಡ್ಲಿ ಗಾಡಿ ಅಂತ ಅಷ್ಟೇ ಫೇಮಸ್.
ಓಕೆ
ಅಲ್ಲ, ಜನ ಮತ್ತೆ ಹೆಂಗೆ ಗುರ್ತಿಡಿದಾರ ಇಲ್ಲಿಗೆ?
ಅಷ್ಟೇ, ಇಡ್ಲಿ ಗಾಡಿ ಅಂತಾನೆ, ಇನ್ನೇನು ಅನ್ನೋಕ್ಕಿಲ್ಲ.
ಅಡ್ಡಿಗೆ.
ಇಡ್ಲಿ ಗಾಡಿ ಅಂದ್ರೆ ಸಾಕು, ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಸಾಕು, ಇದೇ ಬರೋದು.
ಹಾಂ ಹಾಂ ಹಾಂ
ಸರ್, ಜನ ಜಾಸ್ತಿ ಏನು ತಗೋತಾರೆ ಇಲ್ಲಿ?
ಇಡ್ಲಿ ಮೇಡಮ್ ಚೆನ್ನಾಗಿರುತ್ತೆ ಇಡ್ಲಿ, ರೈಸ್ ಬಾತ್ ಎಲ್ಲ ಖಾಲಿ ಆಗುತ್ತೆ.
ಇಡ್ಲಿ ತಗೋತಾರಾ? ಓಕೆ ಸರ್, ಅಮೌಂಟ್ ಬಗ್ಗೆ ಹೇಳೋದಾದ್ರೆ ಎಷ್ಟೆಷ್ಟು ಪ್ರೈಸಸ್ ಅಂತ?
ಇಡ್ಲಿ ನಾಲ್ಕು ಇಡ್ಲಿ ಒಂದು ವಡೆ ಮೂವತ್ತು ರೂಪಾಯಿ, ಒಂದು ರೈಸ್ ಬಾತ್ ಬಂದು ಮೂವತ್ತೈದು ರೂಪಾಯಿ, ಒಂದು ವಡೆ ಹಾಕು ನಲ್ವತ್ತು ರೂಪಾಯಿ ಮೇಡಮ್.
ಹಾಂ ಸರ್, ಯಾಕೆ ಇಷ್ಟು ಕಮ್ಮಿ ಕೊಡ್ತಾ ಇರೋದು ಅಂತ?
ಅಂದರೆ ಎಲ್ಲ ಎಲ್ಲ ಕೆಲಸ ಮಾಡೋರು ಮೇಡಮ್. ಇಲ್ಲಿ ಹತ್ರ ಐತೆ ಫ್ಯಾಕ್ಟ್ರಿಗಳೆಲ್ಲ, ಮತ್ತು ಇಲ್ಲಿ ಹತ್ರ ಐತಲ್ಲ ಎಲ್ಲ ಎಲ್ಲ ಇಲ್ಲಿ ಕಾರ್ಖಾನೆಗಳೆಲ್ಲ ಹತ್ರ ಐತಲ್ಲ, ಹಂಗಾಗಿ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ.
ಕೂಲಿ ಕಾರ್ಮಿಕರಿಗೆ, ಆಟೋ ಡ್ರೈವರ್ಸ್ಗೆ. ಹಾಂ ಹಾಂ
ಮತ್ತು ನಮಗೂ ಏನು ಜಾಸ್ತಿ ಬೇಕಾಗಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿ ತಿಂದರೆ ಚೆನ್ನಾಗಿರೋ ಸಾಯಂತ ಜನಗಳು.
ಓಕೆ
ಸರ್, ದಿನಕ್ಕೆ ಎಷ್ಟು ಜನ ಬರ್ತಾರಾ ಅಂದಾಜು?
ಇಲ್ಲ ಅಂದ್ರೆ ಒಂದು ಮುನ್ನೂರು ಜನ ಗಂಟ ಬರ್ತಾರೆ ಡೈಲಿ.
ಓಕೆ, ಬೆಳಗ್ಗೆ ಮಾತ್ರ ಇರುತ್ತಾ ಸಂಜೆನೇ?
ಇಲ್ಲ ನೈಟ್ ಹೊತ್ತು ಇರುತ್ತೆ ಮೇಡಮ್ ಸೇಮ್ ಐಟಮ್, ಅಂದರೆ ಬಾತ್ ಚೇಂಜ್ ಮಾಡ್ತೀವಿ ಅಷ್ಟೇ, ಐಟಮ್ ಒಂದು ಚೇಂಜ್ ಇರುತ್ತೆ.
ಬೆಳಗ್ಗೆ
ಓಕೆ, ಇವಾಗ ಏನು ಕೊಡ್ತಿದ್ರೆ ನೈಟ್ ಅದೇ ಕೊಡೋದು?
ನೈಟು ಅದೇ ಇರ್ತದೆ, ಮತ್ತು ಚೇಂಜ್ ಮಾಡ್ತೀವಿ ಬಾತ ಡೈಲಿ. ಬೆಳಿಗ್ಗೆ ಇದ್ದಿದ್ದು ನೈಟ್ ಇರಲ್ಲ.
ಓಕೆ ಓಕೆ ಓಕೆ
ಬೆಳಗ್ಗೆ ಟೈಮಿಂಗ್ಸ್ ಏನಿರುತ್ತೆ?
ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಬಂದ್ಬಿಡ್ಬೇಕು ಸರ್.
ಓಕೆ
ಸಂಜೆ?
ನೈಟ್ ಹೊತ್ತು ಏಳು ಗಂಟೆಯಿಂದ ಆರೂವರೆಯಿಂದ ಹನ್ನೊಂದು ಹತ್ತು ಗಂಟೆ ಅಷ್ಟೇ ಅಲ್ಲ, ಹತ್ತುವರೆ
ಓಕೆ.
ಆಗತ್ತಾ? ಓಕೆ ಸರ್, ಈ ಮುಂಚೆ ಇದು ಮುಂಚೆ ಎಲ್ಲಿದ್ರಿ ಸರ್?
ಅಷ್ಟೊತ್ತಿಗೆಲ್ಲ ಖಾಲಿ ಆಗೋಯ್ತದೆ ಆಲ್ಮೋಸ್ಟ್.
ಇದೇನು ಬೇರೆ ಕಡೆ ಇತ್ತಾ?
ಅಂದರೆ ಇದರಲ್ಲೇ ಮಲ್ಲೇಶ್ವರಮಲ್ಲಿತ್ತು.
ಮಲ್ಲೇಶ್ವರಮಲ್ಲಿ ಇತ್ತು.
ಹಾಂ,
ಅಲ್ಲಿ ಬಿಟ್ಟು ಇಲ್ಲಿ ಏನಕ್ಕೆ ಬಂದಿದ್ದು?
ಅಂದರೆ ಅಲ್ಲಿ ಏನೋ ಒಂಚೂರು ಜಾಗದ ಇದಾಯಿತು, ಹಂಗಾಗಿ ಇಲ್ಲೇ ಪರಿಚಿತರು ಎಲ್ಲರೂ ಇಲ್ಲೇ.
ಹಾಂ ಹಾಂ ಓಕೆ ಸರ್, ಹೆಂಗೆ ನಡೆಯುತ್ತೆ ಸರ್ ವರ್ಕ್ ವರ್ಕೌಟ್?
ಚೆನ್ನಾಗೈತೆ ಮೇಡಮ್. ಏನು
ನಿಮ್ಗೆ ಇದು ಕಮ್ಮಿ ಕೊಡ್ತಾ ಇರೋ ವರ್ಕೌಟ್ ಆಗುತ್ತಾ ಅಂತ?
ಆಯ್ತು ಮೇಡಮ್, ಸಾಕು ಮೇಡಮ್, ಸಿಗೋದೆ ಸಾಕು, ಜಾಸ್ತಿ ದುಡ್ಡು ತಂದು ಏನು ಮಾಡೋದು.
ಓಕೆ,
ಎಷ್ಟು ಜನ ನೋ- ನೋಡ್ಕೊತೀರಾ ಸರ್ ಇದಕ್ಕೆ?
ಇರೋದು ನಾವೊಂದು ಐದಾರು ಜನ ಇದ್ದೀವಿ ಮೇಡಮ್, ಐದಾರು ಜನ ಇದ್ದೀವಿ.
ಎಷ್ಟು ಜನ ಇದ್ದೀರಾ ಸರ್ ವರ್ಕ್ ಮಾಡಿ? ಐದಾರು ಜನ.
ಸರ್, ಲೊಕೇಶನ್ ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ?
ಮಹಾ ಮಹಾಲಕ್ಷ್ಮಿ ಲೆಔಟ್ ಸ್ವಿಮ್ಮಿಂಗ್ ಪೂಲ್ ಅಂತ ಬಸ್ ಸ್ಟ್ಯಾಂಡ್ ಪಕ್ಕ ಐತೆ ಕೆಲಸದಲ್ಲಿ, ಪಬ್ಲಿಕ್ ಟಾಯ್ಲೆಟ್ ಫ್ರಂಟಲ್ಲಿ.